ಇಳಕಲ್ ತಾಲೂಕಿನ ಬಂಜಾರ ಸಮಾಜದ ಜಯಮ್ಮನ ದಿನಾಂಕ 15/2/2026 ಮಾಡಲಾಗುವುದು ಹಾಗೂ ಸಮಾಜದ ಅಧ್ಯಕ್ಷರಾಗಿ ದೀಪಕ್ ರಾಥೋಡ್ ಆಯ್ಕೆಯಾಗಿದ್ದಾರೆ. ಎಸ್ ತಾಲೂಕಾ ಬಂಜಾರ ಸಮಾಜದ ನೂತನ ಅಧ್ಯಕ್ಷರಾಗಿ ದೀಪಕ್ ರಾಥೋಡ್, ಕಾರ್ಯದರ್ಶಿಯಾಗಿ ವಾಸುದೇವ ರಾಥೋಡ್ ಆಯ್ಕೆಯಾಗಿದ್ದಾರೆ. ಇಲ್ಲಿನ ಪತ್ರಿಕಾ ಭವನದಲ್ಲಿ ಸೋಮವಾರ ಬಂಜಾರ ಸಮಾಜದ ಮುಖಂಡರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ತಾಲೂಕಾ ಬಂಜಾರ ಸಮುದಾಯದ ಒಮ್ಮತದಿಂದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದ್ದು, ಗೌರವಾಧ್ಯಕ್ಷರಾಗಿ ಕಾಳಪ್ಪ ಗಡಾದ, ಉಪಾಧ್ಯಕ್ಷರಾಗಿ ಸಂತೋಷ ಪೂಜಾರಿ ಇವರನ್ನ ಖಜಾಂಚಿಯಾಗಿ ದೊಡ್ಡಪ್ಪ ಚವ್ಹಾಣ ಆಯ್ಕೆ ಮಾಡಲಾಗಿದೆ ಎಂದು ಸಲಹಾ ಸಮಿತಿ ಅಧ್ಯಕ್ಷ ವಿಷ್ಣು ರಜಪೂತ್ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಶರಣಪ್ಪ ರಾಥೋಡ್, ರಮೇಶ್ ರಾಥೋಡ್, ನಾಗೇಶ ಚವ್ಹಾಣ, ರಾಮು ಚವ್ಹಾಣ, ಮುತ್ತುರಾಜ್ ಚವ್ಹಾಣ ಇತರರು ಹಾಜರಿದ್ದರು. Bureau report Shivakumar Kembavi Hiremath, Prajapower news, Ilkal.
ಆಗಿ ಸಮಸ್ತ ಭಾರತೀಯರಿಗೆ 77ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಳಕಲ್ ತಾಲೂಕಿನ ಬಂಜಾರ ಸಮಾಜದ ಎಲ್ಲ ತಾಂಡದ ಗುರು ಹಿರಿಯರಿಗೂ ಹಾಗೂ ಯುವಕರಿಗೂ ಹಾಗೂ ಪತ್ರಿಕಾ ಮಾಧ್ಯಮವರಿಗೂ ನಮಸ್ಕಾರವನ್ನು ತಿಳಿಸುತ್ತಾ, ನಮ್ಮ ಬಂಜಾರ ಇಳಕಲ್ ತಾಲೂಕಿನ ಬಂಜಾರ ಸಮಾಜದ ಎಲ್ಲ ಒಗ್ಗಟ್ಟು ಸೇರಿ ಎಲ್ಲ ತಾಂಡಗಳು, ನಾಯಕ್, ಡಾವ್, ಕಾರ್ಬಾರಿ, ಹಿರಿಯರು ಎಲ್ಲರೂ ಸೇರಿ ನೂತನ ಬಂಜಾರ ಪದಾಧಿಕಾರಿಗಳಿಗೆ ಒಂದು ಜವಾಬ್ದಾರಿಯನ್ನು ನಮಗೆ ವಹಿಸಿದ್ದಾರೆ. ಇಳಕಲ್ ತಾಲೂಕು ಬಂಜಾರ ಸೇವಾಲಾಲ್ ಸೇವಾ ಸಮಿತಿ ಪದಾಧಿಕಾರಿಗಳು: ತಾಲೂಕು ಅಧ್ಯಕ್ಷರು ದೀಪಕ್ ಹನುಮಂತಪ್ಪ ರಾಠೋಡ್, ಉಪಾಧ್ಯಕ್ಷರು ಸಂತೋಷ್ ಪೂಜಾರಿ ಮಹಾರಾಜರು, ಕಾರ್ಯದರ್ಶಿಯಾಗಿ ವಾಸುದೇವ್ ರಾಠೋಡ್, ಖಜಾಂಚಿಯಾಗಿ ದೊಡ್ಡಪ್ಪ ಎಂ ಚವಾಣ್, ಸಲಹಾ ಸಮಿತಿ ಅಧ್ಯಕ್ಷರು ಗೌರವಾಧ್ಯಕ್ಷರು ಕಾಳಪ್ಪ ಗಡಾದ್, ಆಮೇಲೆ ಸದಸ್ಯರು ಎಲ್ಲ ತಾಂಡದ ಐದೈದು ನಮ್ಮ ಯುವಕರನ್ನು, ಹಿರಿಯರನ್ನು ಹಾಕೊಂಡಿದ್ದೀವಿ. ಇನ್ನು ಮುಂದೆ ದಿನಗಳಲ್ಲಿ ನಮ್ಮ ಬಂಜಾರ ಸಮಾಜದ ಎಲ್ಲ ನಾವು ಯುವಕರು, ಹಿರಿಯರು ಸೇರಿ ನಮ್ಮ ಸೇವಾಲಾಲ್ ಜಯಂತಿ, ಆಮೇಲೆ ಅಭಿವೃದ್ಧಿ, ನಮ್ಮ ಯಾವ ತಾಂಡಗಳ ಅಭಿವೃದ್ಧಿ ಆಗಲಿ, ಯಾವುದೇ ಸಮಸ್ಯೆ ಆಗಲಿ, ಏನೋ ತೊಂದರೆ ಆದರೂ ನಮ್ಮ ಸಂಘದ ವತಿಯಿಂದ ನಾವು ಎಲ್ಲರೂ ಸೇರಿ, ಒಗ್ಗಟ್ಟು ಸೇರಿ ನಾವು ಅದನ್ನು ಕಾರ್ಯರೂಪವಾಗಿ ಮುಂದಕ್ಕೆ ತಗೊಂತೀವಿ. ಅದೇ ರೀತಿಯಾಗಿ ಈಗ 2026 ಫೆಬ್ರವರಿ 15ನೇ ತಾರೀಕಿಗೆ ಸುರನ್ಕೊಪ್ಪದಲ್ಲಿ ನಮ್ಮ ಸೇವಾಲಾಲ್ ಜಯಂತಿ ವಿಜೃಂಭಣೆಯಿಂದ ಆಚರಿಸ್ತೀವಿ. ಅದೇ ರೀತಿಯಾಗಿ ನಮ್ಮ ತಾಲೂಕಲ್ಲಿ ಇಲ್ಕಲ್ನಲ್ಲಿ ಗಣೇಶ್ ಗುಡಿಯಿಂದ ಕಂಟಿ ಸರ್ಕಲ್ವರೆಗೂ ನಾವು ಫೆಬ್ರವರಿ 15ಕ್ಕೆ ವಿಜೃಂಭಣೆಯಿಂದ ಸೇವಾಲಾಲ್ ಜಯಂತಿ ಆಚರಿಸಬೇಕು ಅಂತ ಹೇಳಿ ನಾವು ಎಲ್ಲ ತೀರ್ಮಾನ ತಗೊಂಡಿದ್ವಿ. ಆದ ಕಾರಣ ನಮ್ಮ ಎಲ್ಲ ತಾಂಡದ ಹಿರಿಯರು ಎಲ್ಲರೂ ಸೇರಿ, ಯುವಕರಾಗಲಿ ಎಲ್ಲ ಸೇರಿ ಒಗ್ಗಟ್ಟಾಗಿ ಮಾಡಕ್ಕೆ ಅದನ್ನು ನಾವು ತಿಳಿಸ್ತೀವಿ.
ತಾಲೂಕಿನ ಎಲ್ಲ ತಾಂಡದ ನಾಯಕರಿಗೆ, ಕಾರ್ಬಾರಿಗಳಿಗೆ, ಡಾವಗಳಿಗೆ ಹಾಗೂ ನಾವೇನು 40 ಜನ ಸದಸ್ಯರಾದ ಎಲ್ಲ ಸದಸ್ಯರಿಗೆ, ಎಲ್ಲರಿಗೂ, ಪೇಪರ್ ಕರ್ತದವರು, ಪತ್ರಕರ್ತದವರಿಗೂ, ಎಲ್ಲ ಮಾಧ್ಯಮದವರಿಗೂ, ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಮಸ್ಕಾರ. ನೆರೆದಂತಹ ಪತ್ರಿಕಾ ಮಿತ್ರರಿಗೂ, ಮಾಧ್ಯಮ ಮಿತ್ರರಿಗೂ ಹಾಗೂ ನನ್ನ ನೆಚ್ಚಿನ ಸಹೋದರ ಸಹೋದರರು ಹಾಗೂ ಈ ಇಳಕಲ್ ತಾಂಡಾದ ಪ್ರಮುಖರು ಹಾಗೂ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ಎಲ್ಲ ಪದಾಧಿಕಾರಿಗಳು, ಜೊತೆಗೆ ಬಂದಿರತಕ್ಕಂತಹ ಸಹೃದಯಿ ಮುಖ್ಯ ಆಹ್ವಾನಿತರು, ತಮ್ಮೆಲ್ಲರಿಗೂ ಹಾತ್ ಜೋಡಿ ರಾಮ್ ರಾಮಿ, ಜೈ ಸೇವಾಲಾಲ್.
ಮೊದಲನೇದಾಗಿ ಪತ್ರಕರ್ತರಿಗೆ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ನಮ್ಮ ಇಳಕಲ್ ತಾಲೂಕಿನ ಬಂಜಾರ ಸಮಾಜದ ಎಲ್ಲರೂ ಗುರು ಹಿರಿಯರು ಸೇರಿ ಒಂದು ನಮಗೆ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಧನ್ಯವಾದಗಳು.
ಇಷ್ಟು ದಿನ ಜಯಂತಿ ಮಾಡ್ಕೊಂಡ್ ಬಂದೀವಿ, ಅದೇನೋ ಫೇಲ್ ಆಗೈತೆ ನಮ್ಮ ಹಿರಿಯರ ಮುಂದೆ. ಈ ಸಲ ನೂತನಾಗಿ ಅಧ್ಯಕ್ಷರು ದೀಪಕ್ ರಾಠೋಡ್ ಅವ್ರಿಗೆ ಮಾಡೀವಿ. ಈ ಸಲ ಮುಂದೆ ಬರೋ ಫೆಬ್ರವರಿ 15ನೇ ತಾರೀಕು ಅದರಿಂದ ನಮ್ಮ ಶಾಸಕರು ಕರ್ಕೊಂಡು ಅವ್ರ ಗಮನಕ್ಕೆ ತಂದು ಫುಲ್ ಇದು ಗ್ರ್ಯಾಂಡ್ ಆಗಿ ಮಾಡ್ಬೇಕನ್ನೋ ಮನಸ್ಸಿನಾಗ ಐತಿ. ಅದಕ್ಕೆ ಎಲ್ಲರೂ ಕೂಡಿ ನಾವು ಅಧ್ಯಕ್ಷರಾಗಿ ಆಯ್ಕೆ ಮಾಡೀವಿ, ಸದಸ್ಯರನ್ನು ಆಯ್ಕೆ ಮಾಡೀವಿ, ಆಮೇಲೆ ಗೌರವ ಅಧ್ಯಕ್ಷರು ಮಾಡೀವಿ, ಖಜಾಂಚಿ ದೊಡ್ಡಪ್ಪ ಚವ್ಹಾಣ್ ಮಾಡೀವಿ. ಎಲ್ಲರಿಗೂ ಎಲ್ಲ ಕ್ಷಮವಾಗಿ ಎಲ್ಲ ಒಕ್ಕಟ್ಟುಗೂಡಿ ಮಾಡ್ತೀವಿ ಅಂತ ಹೇಳಿ ಒಪ್ಪಂದ ಮಾಡೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಶ್ರೀ ಶ್ರೀ ಸೇವಾಲಾಲ್ ಅಡಿಯಲ್ಲಿ ಪಡಮಟ್ಟು. ಇವತ್ತಿನ ದಿವಸ ಬಾಗಲಕೋಟೆ ಡಿಸ್ಟಿಕ್ ಇಳಕಲ್ ತಾಲೂಕಿನ ನೂತನ ಸಂಘಟನೆಯ ಅಧ್ಯಕ್ಷರಾಗಿ ದೀಪಕ್ ರಾಠೋಡ್ ಅವರಿಗೆ ಆಯ್ಕೆ ಮಾಡಿದ್ದು. ನಮ್ಮೆಲ್ಲರ ಅದೃಷ್ಟ ಹೆಂಗಂತಂದ್ರೆ, ರೋಗಿ ಬಯಸಿದ ಹಾಲು ಅನ್ನ, ವೈದ್ಯರು ಹೇಳೋದು ಹಾಲು ಅನ್ನ ಅನ್ನಂಗೆ ನಮ್ಮ ಸಮಾಜಕ್ಕೆ ಒಂದು ಬೆನ್ನೆಲುಬಾಗಿ ಇರುವಂತಹ ವ್ಯಕ್ತಿಗೆ ನಾವು ಆಯ್ಕೆ ಮಾಡಿದ್ವಿ. ಮೊಟ್ಟ ಮೊದಲನೇದಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಅವರ ಆಯ್ಕೆ ಆಗಿದ್ದ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಇಳಕಲ್ ತಾಲೂಕಿನ ಎಂಟು ತಾಂಡಗಳು ಅಭಿವೃದ್ಧಿ ಆಗ್ತಾವ. ನಮ್ಮ ಸೇವಾಲಾಲ್ ಜಯಂತಿ.
ಸ್ಟಾರ್ಟ್. ಎಲ್ಲರೂ ಈ ಕಡೆ ನೋಡ್ರಿ.
ಬಹಳಷ್ಟು ಪತ್ರಕರ್ತರ ಮತ್ತು ಮಾಧ್ಯಮ ಬಳಗದವರ ಸಹಕಾರದೊಂದಿಗೆ ಇವತ್ತಿನ ಮೊಟ್ಟ ಮೊದಲ ಸಭೆ, ನೂತನವಾಗಿ ತಾಲೂಕಾ ಕಮಿಟಿ, ಬಂಜಾರ ತಾಲೂಕಾ ಕಮಿಟಿ ಅಭಿವೃದ್ಧಿ ಕಮಿಟಿ ಆಗಿದ್ದ ನಂತರದಲ್ಲಿ ಮೊಟ್ಟ ಮೊದಲ ಒಂದು ಸಭೆ ಆಯಿತು, ಸಭೆ ಜರುಗಿತು. ಈ ಸಭೆಗೆ 40 ಜನ ಸದಸ್ಯರು ಬಂದಿದ್ದು ಬಹಳ ಸಂತೋಷ. ಆ ಎಲ್ಲಾ ಸದಸ್ಯರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ 40 ಜನ ಸದಸ್ಯರೊಂದಿಗೆ ಪದಾಧಿಕಾರಿಗಳ ಸ್ಥಾನದಲ್ಲಿರ್ತಕ್ಕಂತಹ ಸರ್ವರಿಗೂ ಕೂಡ ಒಂದೇ ಮಾತಲ್ಲಿ ನಾನು ಶರಣ ಶರಣಾರ್ಥಿಯನ್ನು ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತಂದಂತಹ ಪತ್ರಕರ್ತ ಬಳಗ, ತಾವಿಲ್ಲದೆ ನಾವಿಲ್ಲ, ತಮ್ಮ ಸಹಕಾರ ಬಹಳ ಅಗತ್ಯ ಅನ್ನುವಂತಹ ಮಾತನ್ನ ಬಯಸ್ತಾ, ಸದಾಕಾಲ ತಮ್ಮ ಸಹಕಾರ ನಮ್ಮೊಟ್ಟಿಗೆ ಇರಲಿ ಅನ್ನುವಂತಹ ಆಶೆಯನ್ನು ವ್ಯಕ್ತಪಡಿಸಿ, ಒಂದೇ ಮಾತಲ್ಲಿ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ನೆರವೇರಿದ್ದಕ್ಕೆ ಮತ್ತು ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ.
ನಮ್ಮ ನಂಬಿಕೆ ಅದ. ಅದರ ಜೊತೆಗೆ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಮೊಟ್ಟ ಮೊದಲನೇ ಕನಸು ಏನಂತಂದ್ರೆ ನಮ್ಮ ಸೇವಾಲಾಲ ಸರ್ಕಲ್ ಆಗ್ಬೇಕನ್ನೋದು ನಮ್ಮ ಬಹಳ ದಿನದ ಬೇಡಿಕೆ ಅದ. ಈ ಬೇಡಿಕೆ ಈ ಮಾಧ್ಯಮದ ಮುಖಾಂತರ ನಮ್ಮ ಅಧ್ಯಕ್ಷರಿಗೆ ನಾನು ಮೊಟ್ಟ ಮೊದಲಾಗಿ ಆ ಬೇಡಿಕೆಯನ್ನು ಇಡ್ತಾ ಇದ್ದೇನೆ. ಅದ್ರ ಜೊತೆಗೆ ಇಳಕಲ್ ತಾಲೂಕಿನಲ್ಲಿ ನಮ್ಮ ಸಮಾಜದ ಒಂದು ಸಭಾಭವನ ಆಗಬೇಕಾಗಿದೆ. ಅದರ ಜೊತೆಗೆ ನಮ್ಮ ಸಮಾಜದ ವತಿಯಿಂದ ಒಂದು ಶಾಲೆ ಆಗಬೇಕಾಗಿದೆ. ಗುಳೆ ಹೋಗುವಂತ ಮಕ್ಕಳನ್ನ ರಕ್ಷಣೆ ಮಾಡಬೇಕಾದ್ರೆ ನಮ್ಮ ಸಮಾಜದ ಒಂದು ಶಾಲೆ ಆಗಬೇಕು ಅಂತ ಒಂದು ಬಂಜಾರ ಕಮಿಟಿದೊಳಗ ಸರ್ಕಾರದಿಂದ ಬರುವಂತ ಸವಲತ್ತುಗಳನ್ನು ನಮ್ಮ ಸಂಘಟನೆಯ ಬೆನ್ನೆಲುಬಾಗಿ ಅವರು ಎಲ್ಲಿ ಕರೀತಾರ ನಾವು ಅದರಲ್ಲಿ ಸದಸ್ಯನಾಗಿ ಆಯ್ಕೆಯಾಗಿದ್ದೇನೆ. ಅದು ಬಹಳ ಸಂತೋಷ ನನಗೆ. ಅದರ ಜೊತೆಗೆ ಅವ್ರು ಯಾವಾಗ ಹೋಗುವ ನಮಗೆ ಕರಿಕೊಡ್ತಾರ, ಕರೆದ ತಕ್ಷಣ ನಾವು ಅವ್ರ ಬೆನ್ನೆಲುಬಾಗಿ ಅವ್ರಿಗೆ ಆ ದಿನ ನಾವು ಹಾಜರಿರ್ತೀವಿ, ಅವರ ಸಂಘಟನೆ ಒಳಗೆ ನಾವು ಬೆನ್ನೆಲುಬಾಗಿ ಇರ್ತೀವಿ ಅಂತ ಹೇಳುತ್ತಾ, ನಮ್ಮ ಬರೋ ದಿನಗಳಲ್ಲಿ ನಮ್ಮ ಸಂಘ ಜಯಂತಿ ಇದೆ 15ನೇ ತಾರೀಕು ಫೆಬ್ರವರಿ. ನಾವು ಬಸವೇಶ್ವರ ಸರ್ಕಲ್ನಿಂದ ಮೆರವಣಿಗೆ ಜೊತೆಗೆ ಕಂಟಿ ಸರ್ಕಲ್ನಲ್ಲಿ ಪ್ರತಿ ವರ್ಷ ನಾವು ಕಾರ್ಯಕ್ರಮ ಮಾಡ್ತೀವಿ. ಕಾರ್ಯಕ್ರಮ ಮಾಡ್ತೀವಲ್ಲ, ಆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಬೇಕಾಗಿದೆ. ಈ ಸಲ ಮಾಡುವಾಗ ಜನರು ಸ್ವಲ್ಪ ಹೋಗ್ಬಿಡ್ತಾರೆ ಊರಿಗೆ. ಯಾಕಂದ್ರೆ ಇಲ್ಲೇ ಕುಣಿದು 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 ಸಾಕಾಗಿರ್ತದಲ್ಲ, ಆ ಜನನ ಕೂಡಿಸ್ಬೇಕಾಗೈತೆ. ನಮ್ಮ ಎಲ್ಲ ಸಂಘಟನೆಗಳು, ನಮ್ಮ ಸಂಘಟನೆ ಆದಂತ ಸದಸ್ಯರು ಅವರು ಕೂಡಿಸ್ಬೇಕಾಗೈತೆ. ಆ ಸಂಘ ಅದು ಕಾರ್ಯಕ್ರಮ ನಾವು ಶೋಭೆ ತರಬೇಕಾದ್ರೆ ಆ ಸದಸ್ಯ ಎಲ್ಲ ಜನ ಇರ್ಬೇಕಾಗತ್ತೆ. ನಾವು ರೋಡಿನಾಗ ಕುಣಿಯೋದು ಹೋಗೋದು ಮಾಡಿಬಿಟ್ರೆ ನಾವು ಕಾರ್ಯಕ್ರಮ ಮಾಡೋ ಮುಂದೆ ಯಾರು? ಅದ್ರ ಜೊತೆಗೆ ನಾವೆಲ್ಲರೂ ಸದಸ್ಯರು ನಾವು ಬೆನ್ನೆಲುಬಾಗಿ ನಿಂತು ದುಡಿತೀವಿ. ಆ ಸಂಘಟನೆ ಒಳ್ಳೆ ರೀತಿಯಿಂದ ಈ ಸಲ ನಾವು ನಮ್ಮ ಸಮಾಜಕ್ಕೆ ಮಾರ್ಗದರ್ಶಕರಾಗ್ತಾರೆ ಅನ್ನೋದು ಹೇಳುತ್ತಾ ಎರಡು ಮಾತು ಮುಗಿಸ್ತೇನೆ.